ಅಮ್ಮಯ್ಯ,
ಹ್ಞೂ ಸ್ವಾಮಿ.
ಒಂದೊಂದು ಸಾರಿ ಒಂದೊಂದು ಥರ ಆಗ್ತಿರೋದು ಬದ್ಧ.
ಹ್ಞೂ ಸ್ವಾಮಿ.
ಮತ್ತೊಂದು ತೂಕ.
ಗೋವಿಂದ.
ಎಲ್ಲಿಗೆ ಹೋದ್ರೂ ಏನೂ ನಡೆಯಂಗಿಲ್ಲ.
ಹ್ಞೂ ಸ್ವಾಮಿ.
ಬೆದರಬೇಡ, ನಾನು ಗೆಡ್ಡಗಾಗ್ತೀನಿ.
ಗೋವಿಂದ.
ಮನೆಯಲ್ಲಿ ತೊಂದರೆ ಕಾಣಿಸ್ತಿರೋದು ಬದ್ಧ.
ಗೋವಿಂದ.
ಆ ತೊಂದರೆದಿಂದನೇ
ಸ್ವಾಮಿ.
ಇಷ್ಟೊಂದು ಕಷ್ಟ ಕಂಡು ಬಂದಿರೋದು ಬದ್ಧ.
ಗೋವಿಂದ.
ಈಗ ಬರೋ ಶುಕ್ರವಾರ ದಿವಸ
ಹ್ಞೂ ಸ್ವಾಮಿ.
ಮನೆಗೆ ಬರ್ತಾ ಇದ್ದೀನಿ,
ಆಯ್ತು, ಒಳ್ಳೇದು ಸ್ವಾಮಿ.
ಬಿಡುಗಡೆ ಮಾಡ್ಕೊಡ್ತೀನಿ. ಅಷ್ಟೊಂದು ಗುರ್ತು ಮಾಡ್ಕತ್ತ.
ಆಯ್ತು ಸ್ವಾಮಿ.
ಗೋವಿಂದ.
ನಿನಗಾಗಿರೋದು ತೊಂದರೆ
ಸ್ವಾಮಿ.
ಮನೇಲಿ ಮಾತ್ರ ಅದೇ ತೊಂದರೆ ಹಂಗೆ ಇರೋದು ಬದ್ಧ.
ಸ್ವಾಮಿ.
ಆ ತೊಂದರೆದಿಂದನೇ ಆಯಮ್ಗೆ ಬಂದಿರೋದು ಬದ್ಧ. ಆವಾಗೇ ತಿಳಿಸಿದ್ದು ಬದ್ಧ ಉಂಟತ್ತ, ನಾನು ಬರ್ತೀನಂತ.
ಹ್ಞೂ ಸ್ವಾಮಿ.
ನಾಳೆ ಇಪ್ಪತ್ತೊಂದು ಸಣ್ಣ ಫಲ ಜೋಡಿಸಿ
ಸ್ವಾಮಿ.
ಐದು ಬಾವಿ ಗಂಗೆ ಜೋಡಿಸೋದು ಬದ್ಧ
ಸ್ವಾಮಿ.
ಹಂಗೆ ಬಿಟ್ಟರೆ ಮಾತ್ರ ಬರಬಾರ ಕಷ್ಟ ಬರುವುದು ಬದ್ಧ. ಇಪ್ಪತ್ತೊಂದು ಸಣನ ಫಲ ಜೋಡಿಸಿ ಐದು ಬಾವಿ ಗಂಗೆ ಜೋಡಿಸತ್ತ.
ಆಯ್ತು ಸ್ವಾಮಿ.
ಗೋತೀರ್ಥ ಜೋಡಿಸು.
ಆಯ್ತು ಸ್ವಾಮಿ.
ನನ್ನ ಮುಡುಪು ಮಾತ್ರ
ಸ್ವಾಮಿ
ಜೋಡಿಸೋದು ಬದ್ಧ ಅಂತ ತಿಳ್ಕ.
ಆಯ್ತು.
ನಾಳೆನೇ ಬರ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ.
ಆಯ್ತು ಸ್ವಾಮಿ.